ಪರಪ್ಪನ ಅಗ್ರಹಾರ ಜೈಲಿನಲ್ಲಿ ಖೈದಿಗಳಿಗೆ ರಾಜಾತಿಥ್ಯ ಖಂಡಿಸಿ ಜಿಲ್ಲಾ ಬಿಜೆಪಿ ಯುವ ಮೋರ್ಚಾದಿಂದ ಪ್ರತಿಭಟನೆ.
ಬೆಂಗಳೂರಿನ ಪರಪ್ಪನ ಅಗ್ರಹಾರ ಜೈಲಿನಲ್ಲಿ ಖೈದಿಗಳಿಗೆ ರಾಜಾತಿಥ್ಯ ನೀಡಲಾಗುತ್ತಿದೆ ಅಂತ ಆರೋಪಿಸಿ ಜಿಲ್ಲಾ ಬಿಜೆಪಿ ಯುವ ಮೋರ್ಚಾದಿಂದ ಯುವ ಮೋರ್ಚಾ ಅಧ್ಯಕ್ಷ ಸಂತೋಷ್ ಅಕ್ಕಿ ನೇತೃತ್ವದಲ್ಲಿ ಪ್ರತಿಭಟನೆ ನಡೆಸಿ ಹೊಸ ಬಸ್ ನಿಲ್ದಾಣದಿಂದ ಎಸ್ಪಿ ಕಚೇರಿವರೆಗೆ ಪಾದಯಾತ್ರೆ ಮೂಲಕ ತೆರಳಿ ಗೃಹ ಸಚಿವ ಜಿ ಪರಮೇಶ್ವರ ಹಾಗೂ ಸಿಎಂ ಸಿದ್ದರಾಮಯ್ಯ ಕೂಡಲೇ ರಾಜೀನಾಮೆ ನೀಡಬೇಕು ಅಂತ ಆಗ್ರಹಿಸಿ ಎಸ್ಪಿ ಮೂಲಕ ರಾಜ್ಯಪಾಲರಿಗೆ ಮನವಿ ಸಲ್ಲಿಸಿದರು. ಈ ವೇಳೆ ಮಾತನಾಡಿದ ವಿಧಾನ ಪರಿಷತ್ ಸದಸ್ಯ ಎಸ್ವಿ ಸಂಕನೂರ, ಭಯೋತ್ಪಾದಕರು, ಕ್ರಿಮಿನಲ್ಗಳು, ರೇಪಿಸ್ಟ್ಗಳ, ವಂಚಕರ ಪರವಾಗಿ ಸರ್ಕಾರ ಕೆಲಸ ಮಾಡುತ್ತಿದೆ ಅಂತ ಆಕ್ರೋಶ ವ್ಯಕ್ತಪಡಿಸಿದರು. ನಗರಸಭೆ ಸದಸ್ಯೆ ವಿಜಯಲಕ್ಷ್ಮೀ ದಿಂಡೂರ, ವಿದ್ಯಾವತಿ ಗಡಗಿ, ಶಶಿಧರ ದಿಂಡೂರ ಸೇರಿದಂತೆ ಹಲವರು ಉಪಸ್ಥಿತರಿದ್ದರು.
ಭಯೋತ್ಪಾದಕರಿಗೆ ರಕ್ಷಣೆ ಕೊಡುತ್ತಿರುವಂತಹ ರಾಜ್ಯ ಸರ್ಕಾರಕ್ಕೆ ಧಿಕ್ಕಾರ, ಧಿಕ್ಕಾರ. ರಾಜ್ಯ ಸಚಿವರಿಗೆ, ಮುಖ್ಯ ಮಂತ್ರಿಗಳಿಗೆ ಭಾರತ್ ಮಾತಾ ಕಿ.
ಕಾಂಗ್ರೆಸ್ ಸರ್ಕಾರಕ್ಕೆ, ಭ್ರಷ್ಟ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯನವರಿಗೆ, ಭ್ರಷ್ಟಾರಕ್ಕೆ, ಭ್ರಷ್ಟ ಗೃಹ ಸಚಿವರಿಗೆ ನೀಡಲೇಬೇಕು, ನೀಡಲೇಬೇಕು. ಭ್ರಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ, ಭಯೋತ್ಪಾದನೆಗೆ ಕುಮ್ಮಕ್ಕು ಕೊಡುತ್ತಿರುವ ಕಾಂಗ್ರೆಸ್ ಸರ್ಕಾರಕ್ಕೆ, ಭಯೋತ್ಪಾದನೆಗೆ ಕುಮ್ಮಕ್ಕು ಕೊಡುತ್ತಿರುವ ಭ್ರಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ. ಗೃಹ ಮಂತ್ರಿ ಜಿ ಪರಮೇಶ್ವರ್ ಅವರಿಗೆ, ರಾಜ್ಯದಲ್ಲಿ ಕಾನೂನು ಸುವ್ಯವಸ್ಥೆ ಹಾಳು ಮಾಡಿದಂತ ಗೃಹ ಸಚಿವರಿಗೆ ಏಕೆ ಬೇಕು? ಅಸಮರ್ಥ ಗೃಹ ಮಂತ್ರಿ ಪರಮೇಶ್ವರ್ ರಾಜೀನಾಮೆ ನೀಡಲೇಬೇಕು. ಅಸಮರ್ಥ
ರಾಜ್ಯ ಸರ್ಕಾರಕ್ಕೆ, ಉಗ್ರರ ಜೈಲನ್ನು ರೆಸಾರ್ಟ್ ಮಾಡಿದ ಕಾಂಗ್ರೆಸ್ ಸರ್ಕಾರಕ್ಕೆ, ಪರಪ್ಪನ ಆಗ್ರಹ ಭ್ರಷ್ಟ ಸರ್ಕಾರಕ್ಕೆ.
ಧಿಕ್ಕಾರ, ಧಿಕ್ಕಾರ.
ಕಾಂಗ್ರೆಸ್ ಸರ್ಕಾರಕ್ಕೆ, ಭ್ರಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ, ಕಾಂಗ್ರೆಸ್ ಹಟೋ, ಕಾಂಗ್ರೆಸ್ ಹಟೋ, ಭ್ರಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ, ಭ್ರಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ, ಭ್ರಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ.
ಕೊಡ್ಲೇಬೇಕು, ಕೊಡ್ಲೇಬೇಕು, ಕೊಡ್ಲೇ ಧಿಕ್ಕಾರ, ಧಿಕ್ಕಾರ. ಗೃಹ ಮಂತ್ರಿಗಳು ರಾಜೀನಾಮೆ ಕೊಡ್ಲೇಬೇಕು. ಭಾರತ್ ಮಾತಾ ಕಿ.
ಅಸಮರ್ಥ ಕಾಂಗ್ರೆಸ್ ಸರ್ಕಾರಕ್ಕೆ. ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ. ಕೊಡ್ಲೇಬೇಕು, ಕೊಡ್ಲೇಬೇಕು. ಜಿ ಪರ್ ಅಸಮರ್ಥ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರಿಗೆ.
ಬೋಲೋ ಭಾರತ್ ಮಾತಾ ಕಿ. ಭಾರತೀಯ ಜನತಾ ಪಾರ್ಟಿ ಯುವ ಮೋರ್ಚಾ ವತಿಯಿಂದ ಜೈಲಿನಲ್ಲಿ ಉಗ್ರರಿಗೆ ಹಾಗೂ ರೇಪಿಸ್ಟ್ಗಳಿಗೆ ರಾಜಾತಿಥ್ಯ ನೀಡು ನೀಡುತ್ತಿರುವ ವಿರುದ್ಧ ಇಂದು ಪ್ರತಿಭಟನೆಯನ್ನು ಹಮ್ಮಿಕೊಳ್ಳಲಾಗಿದೆ. ಮನವಿ ಪತ್ರವನ್ನು ಗೆ ಘನ ಘನತೆವೆತ್ತ ರಾಜ್ಯಪಾಲರು, ರಾಜಭವನ, ಬೆಂಗಳೂರು. ಮಾನ್ಯ ಗದಗ ಜಿಲ್ಲಾ ಪೊಲೀಸ್ ವರಿಷ್ಠ ಜೈಲಿನಲ್ಲಿ ಕೈದಿಗಳಿಗೆ ರಾಜಾತಿಥ್ಯ ಸಿಎಂ ವಿವಿಧ ಕ್ರಿಮಿನಲ್ ಪ್ರಕರಣಗಳಲ್ಲಿ ಬೆಂಗಳೂರಿನ ಪರಪ್ಪನ ಅಗ್ರಹಾರ ಜೈಲಿನಲ್ಲಿರುವ ಕೈದಿಗಳಿಗೆ ರಾಜ್ಯಾತಿಥ್ಯ ನೀಡುವ ಮೂಲಗಳನ್ನು ಘೋಷಿಸುವ ಕೆಲಸ ಮಾಡುತ್ತಿ ಮಾಡುತ್ತಿರುವುದು ಬಗ್ಗೆ ರಾಜ್ಯ ಜನತೆಯಲ್ಲಿ ಆಕ್ರೋ. ಅಪರಾಧಿಕ ಮನಸ್ಸಿನಿಂದ ಹೊರಬರಲು ಶಿಕ್ಷೆಗೆ ಒಳಗಾದ ಕೈದಿಗಳಿಗೆ ಜೈಲುಗಳಲ್ಲೇ ರಾಜಾಶ್ರಯ ಭಯೋತ್ಪಾದಕರು, ಕ್ರಿಮಿನಲ್ಗಳು, ರೇಪಿಸ್ಟ್ಗಳಿಗೆ ಹಾಗೂ ವಂಚಕರಿಗೆ ನಿರ್ಭೀತಿಯಿಂದ.
ಈ ಕಡೆ ಬಾಯ್ ಜನ ಸ್ವಲ್ಪ ಬರ್ರಿ.
ಏ ಚೂರು ಕ್ಯಾಮ್ರಾ ತಗೋ.
ಸೋಮವಾರ ದಿನ ಎಲ್ಲ ದಿನಪತ್ರಿಕೆಗಳಲ್ಲಿ ಮತ್ತು ಟಿ ವಿ ಮಾಧ್ಯಮದಲ್ಲಿ ಉಮೇಶ್ ರೆಡ್ಡಿ ಅಂತ ತಿಳ್ಕೊಂಡು ಒಬ್ಬ ರೇಪಿಸ್ಟ್, ಅನೈತಿಕ ಚಟುವಟಿಕೆಗೆ ಹೆಸರಾದಂಥ ವ್ಯಕ್ತಿ, ಆ ಪರಪ್ಪನ ಅಗ್ರಹಾರದಲ್ಲಿ ಇದ್ದಾಗ ಅವ್ರ ಕೈಯಾಗ ಫೋನ್ ಕೊಟ್ಟದ್ದು ಫೋಟೋ ಸಮೇತ ಪತ್ರಿಕೆಯೊಳಗೆ ಬಂದಿದೆ. ಇದರ ಅರ್ಥ ಏನಪ್ಪ ಅಂತಂದ್ರೆ, ನಮ್ಮ ರಾಜ್ಯದೊಳಗೆ ಕಾನೂನು ಸುವ್ಯವಸ್ಥೆ ಎಷ್ಟು ಕೆಳಮಟ್ಟಕ್ಕೆ ಹದಗೆಟ್ಟದ, ಇದಕ್ಕೆ ಅದಕ್ಕೆ ಸಾಕ್ಷಿ. ಏನು ಮಾಡ್ಲಿಕ್ಕಿತ್ತಾರ ಗೃಹ ಸಚಿವರು, ಮುಖ್ಯಮಂತ್ರಿಗಳು ಏನು ಮಾಡ್ಲಿಕ್ಕಿತ್ತಾರ? ಯಾರು ಅಪರಾಧಿಗಳದಾರ, ಅಪರಾಧಿ ಶಂಕಿತಕ್ಕೆ ಒಳಗಾಗಿರ್ತಾರ, ಅವ್ರು ಜೈಲಿಗೆ ಹಾಕ್ತಾರ, ಅವ್ರಿಗೆ ಕಾನೂನು ಕ್ರಮ ಕೈಕೊಳ್ಳು, ಶಿಸ್ತು ಕ್ರಮ ಕೈಗೊಳ್ಳಬೇಕು. ಅದನ್ನು ಬಿಟ್ಟು ರಾಜ ಆತಿಥ್ಯ ಕೊಡಾಕತ್ತಾರ, ಮೊಬೈಲ್ ಕೊಡ್ತಾರ, ಉಣ್ಣಕ್ಕೆ ಏನು ಚಿನ್ ತಿನ್ನಕ್ಕೆ ಚಿಕನ್ನು ಮಟನ್ನು ಏನು ಮತ್ತೆ ಬಾನ ಸಿಗರೇಟ್ ಏನೆಲ್ಲ ಕೊಡ್ತಾರೆ. ಇದು ಒಂದು ಘಟನೆ ಅಲ್ಲ, ಹಿಂದಾಯ ಅಂತ ಇಂಥ ಘಟನೆಗಳು ಭಾಳ ಬಂದವು. ಇವತ್ತು ಗೃಹ ಸಚಿವರಾಗಿರ್ತಕ್ಕಂಥ ಪರಮೇಶ್ವರ್ ಅವರು ಅವರ ಆಡಳಿತ, ಪೊಲೀಸರ ಮ್ಯಾಗ ನಿಯಂತ್ರಣ ಪೂರ ತಪ್ಪು ಹೋಗ್ಯದ, ಅವ್ರು ಹಿಡಿದೊಳಗೆ ಉಳಿದಿಲ್ಲ. ಹಾಗಾಗಿ ಭಾರತೀಯ ಜನತಾ ಪಾರ್ಟಿ ಯುವ ಮೋರ್ಚಾದಿಂದ ರಾಜ್ಯದಾದ್ಯಂತ ಪ್ರತಿ ಜಿಲ್ಲೆಯೊಳಗೆ ಇದನ್ನು ಪ್ರತಿಭಟನೆ ಮಾಡಬೇಕು, ಇದನ್ನು ಖಂಡನೆ ಮಾಡಬೇಕು ಮತ್ತು ಪರಮೇಶ್ವರ್ ಅವರು ಮುಖ್ಯವಾಗಿ ರಾಜೀನಾಮೆ ಕೊಡಬೇಕು. ಜೊತೆಗೆ ಮುಖ್ಯಮಂತ್ರಿಗಳೊಳಗೆ ನೈತಿಕ ಹೊಣೆ ಹೊತ್ತು ರಾಜೀನಾಮೆ ಕೊಡಬೇಕಂತಕೊಂಡು ಒತ್ತಾಯಿಸಿ ಇವತ್ತು ನಮ್ಮ ಗದಗ ಜಿಲ್ಲೆ ಎಸ್ ಪಿ ಆಫೀಸಿಗೆ ಬಂದು ನಾವು ರಾಜ್ಯಪಾಲರಿಗೆ ಎಸ್ ಪಿ ಅವ್ರ ಮುಖಾಂತರ ಮನವಿಯನ್ನು ಸಲ್ಲಿಸಿದ್ವಿ. ನೋಡಿ, ಇತ್ತೀಚೆಗೆ ದೆಹಲಿ ಒಳಗೆ ಕೆಂಪುಕೋಟೆ ಪಕ್ಕಕ್ಕೆ ಒಂದು ಕಾರ್ ಬಾಂಬ್ ಬ್ಲಾಸ್ಟ್ ಆಯಿತು. ಇವತ್ತು ಎನ್ ಐ ಎ ತನಿಖೆ ಮೂಲಕ ಇವತ್ತು ಉಗ್ರಗಾಮಿಗಳ ಕೈವಾಡಿದೆ ಅನ್ನೋ ಮಾಹಿತಿ ಹೊರಗೆ ಬಂದದ. ಇದಕ್ಕೆ ಪ್ರಿಯಾಂಕ ಖರ್ಗೆ ಅವರು ಮತ್ತು ಹಿರಿಯ ಕಾಂಗ್ರೆಸ್ ಹರಿಪ್ರಸಾದ್ ಅವ್ರು ಹೇಳ್ತಾರ, ಏನು ಇದಕ್ಕೆ ನೈತಿಕ ಹೊಣೆ ಎತ್ತು ಅಮಿತ್ ಶಾ ಅವರು ರಾಜೀನಾಮೆ ಕೊಡಬೇಕು. ನಾನು ಪ್ರಿಯಾಂಕ್ ಖರ್ಗೆ ಅವರಿಗೆ, ಹರಿಪ್ರಸಾದ್ ಅವ್ರಿಗೆ ಪ್ರಶ್ನೆ ಮಾಡ್ಲಿಕ್ಕೆ ಬಯಸ್ತೀನಿ. ಅರೆ, ನಮ್ಮ ರಾಜ್ಯದೊಳಗೆ ನಿಮ್ಮ ಗಂಗಾಳದಾಗ ಕತ್ತಿ ಬಿದ್ದ ಸತ್ತು, ಮತ್ತೊಬ್ಬರ ಗಂಗಾಳದ ನೊಣ ಬಿದ್ದದ್ದು ತೋರಿಸ್ತೀರಲ್ರಿ. ಇವತ್ತು ಪರಪ್ಪನ ಅಗ್ರಹಾರದೊಳಗೆ ಇವತ್ತು ಏನಾಗ್ಲಿಕ್ಕತ್ತದ? ಆ ಜೈಲಿನೊಳಗೆ ಮೊಬೈಲ್ ಕೊಟ್ಟಿರಿ, ಕಣ್ಣಿಗೆ ಕಾಣಂಗಿಲ್ಲ. ನಿಮ್ಮ ಧೈರ್ಯ ಇದ್ರಪ್ಪ ಅಂದ್ರೆ ನೀವು ಪ್ರಿಯಾಂಕ್ ಖರ್ಗೆ ಅವರೇ, ಹರಿಪ್ರಸಾದ್ ಅವರೇ, ಯಾರ ರಾಜೀನಾಮೆ ಕೇಳಬೇಕು? ಪರಮೇಶ್ವರ ರಾಜೀನಾಮೆ ಕೇಳ್ರಿ, ದಮ್ಮ ಐತೆ ನಿಮ್ಗೆ, ಧೈರ್ಯ ಐತೆ, ಮುಖ್ಯಮಂತ್ರಿ ರಾಜೀನಾಮೆ ಕೇಳ್ರಿ. ಅದನ್ನು ಬಿಟ್ಟು ನೀವು ಅಮಿತ್ ಶಾ ಅವ್ರ ಮ್ಯಾಗ ಅವ್ರ ರಾಜೀನಾಮೆ ಕೇಳ್ತೀರಿ ನೀವು. ಕೇಂದ್ರ ಗುಪ್ತಚರ ಇಲಾಖೆ ಬಹಳ ಎಚ್ಚರದಿಂದ ಕೆಲಸ ಮಾಡ್ಲಿಕ್ಕತ್ತದ.
ಹರಿಯಾಣದೊಳಗೆ ಏನದ, ಹರಿಯಾಣ ರಾಜ್ಯದೊಳಗೆ ಇವತ್ತು ಅಲ್ಲೇನು ಎರಡುನೂರ ಎರಡು ಸಾವಿರದ ಒಂಬೈನೂರು ಕೆ ಜಿ ಸ್ಫೋಟಕ ವಸ್ತು ಅಲ್ಲೇ ಬೆಳಿಗ್ಗೆ ಕಂಡಿಡ್ದಾರ. ಇನ್ನೂ ದೊಡ್ಡ ದೊಡ್ಡ ಅನಾಹುತ ಆಗ್ತಿತ್ತು. ಗುಪ್ತಚರ ಇಲಾಖೆ ಸರಿಯಾಗಿ ಕೆಲಸ ಮಾಡಕತ್ತೈತೆ, ನೀವೇನು ಮಾಡಾಕತ್ತೀರಿ? ಅದಕ್ಕೆ ನಾವು ಇವತ್ತು ಆಗ್ರಹಿಸ್ತೀವಿ, ರಾಜ್ಯದ ಬಿ ಜೆ ಪಿ ಯುವ ಮೋರ್ಚಾ ರಾಜ್ಯದಂತ ಹೋರಾಟ ಮಾಡೋದ್ರ ಮೂಲಕ ಇವತ್ತು ಗೃಹ ಸಚಿವರಾಗಿರ್ತಕ್ಕಂಥ ಪರಮೇಶ್ವರ್ ಅವರು, ಮುಖ್ಯಮಂತ್ರಿಗಳು ಕೂಡ ಇವತ್ತು ನೈತಿಕ ಹೊಣೆ ಹೊತ್ತು ರಾಜೀನಾಮೆ ಕೊಡೋಕಂತ ನಾವು ಒತ್ತಾಯ ಮಾಡ್ತೀವಿ.